Prajavani ಯ ಓದುಗ ಹಾಗೂ ವೀಕ್ಷಕ ಬಾಂಧವರಿಗೆ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ನಾನು ನಿಮ್ಮ ಅಜಿತ್ ಕಾರಂತ್. ಧನುರ್ರಾಶಿಯವರು ಕಾತುರರಾಗಿದ್ದೀರಿ ನಿಮ್ಮ ವರ್ಷ ಭವಿಷ್ಯವನ್ನು ಕೇಳುವುದಕ್ಕೆ, ಯುಗಾದಿಯ ಫಲವನ್ನು ಕೇಳುವುದಕ್ಕೆ. ಚತುರ್ಥ ಸ್ಥಾನದಲ್ಲಿ, ಸುಖ ಸ್ಥಾನದಲ್ಲಿ ಷಡ್ಗ್ರಹ ಯೋಗ, ರವಿಚಂದ್ರ, ಬುಧ, ಶುಕ್ರ ಹಾಗೂ ಶನಿ ರಾಹು ಇವರು ಷಡ್ಗ್ರಹ ಯೋಗವನ್ನು ಕೊಡ್ತಾ ಇದ್ದಾರೆ. ಇದರ ಕಾರಣದಿಂದ ಬಂಧುದ್ವೇಷ, ಗೃಹಚ್ಛಿದ್ರ ಹಾಗೂ ಕಾಲಾತಿಕ್ರಮ ಭೋಜನ ಅಂದರೆ ಕಾಲವನ್ನು ತಪ್ಪಿಸಿ ಊಟ ಮಾಡುವಂತಹ ಯೋಗ, ಪ್ರಯಾಣದಲ್ಲಿ ವಿಘ್ನ, ಹಾಗೆ ವಿನಾಕಾರಣ ಭಯಕ್ಕೆ ಒಳಗಾಗುವಂತಹ ಸಾಧ್ಯತೆಗಳು, ಸ್ವಜನರಲ್ಲಿ ಅನೇಕ ಕಲಹ ಹಾಗೂ ಕುಟುಂಬ ವೃದ್ಧಿ, ಧನಾಗಮ, ಸದ್ಬುದ್ಧಿ, ಬಂಧುಗಳಲ್ಲಿ ಸನ್ಮಾನ ಮತ್ತು ಸ್ತ್ರೀ ಸಂಭಾಷಣ ಹಾಗೂ ಕುಲದೇವತಾ ಸಂದರ್ಶನ ಹಾಗೂ ಶುಭ ಯಾತ್ರೆ, ವಿದ್ಯಾ ಮೊದಲ ವಿದ್ಯಾಕ್ಷೇತ್ರದಲ್ಲಿ ಔನ್ನತ್ಯ ಹಾಗೂ ಉತ್ತಮವಾದಂತಹ ಗೋಷ್ಠಿ, ಸದಾ ಸಜ್ಜನರೊಡನೆ ಸಂಸರ್ಗ, ಇದಿಷ್ಟನ್ನು ಜೊತೆಗೆ ಬಂಧುಗಳಲ್ಲಿ ಒಂದು ಕುಟಿಲತೆ ಏರ್ಪಟ್ಟು ಅದರಿಂದ ನಿಮಗೆ ಒಂದಷ್ಟು ಹಾನಿ ಸಂಭವ ಹಾಗೂ ಆಪ್ತ ಜನರ ವಿರಹ, ಭಾರ್ಯಾ ನಷ್ಟ ಮತ್ತು ಧನ ನಷ್ಟ ಎನ್ನುವಂತಹ ಯೋಗ. ಚತುರ್ಥದಲ್ಲಿ ರಾಹುಸ್ಥಿತನಾಗಿರುವುದರಿಂದ ಅನೇಕ ಶೋಕವನ್ನು ಉಂಟು ಮಾಡ್ತಾನೆ. ಆದರೆ ಲಾಭದ ಅಂದರೆ ಕರ್ಮಸ್ಥಾನದ ಕೇತುವಿನಿಂದ ಲಾಭ ಫಲವನ್ನು ಹೇಳಿದ್ದಾರೆ. ಸಪ್ತಮದ ಅಂಗಾರಕ ಕಲತ್ರ ಕಲಹ ಅಂದರೆ ದಾಂಪತ್ಯದಲ್ಲಿ ಕಲಹ ಮತ್ತು ಅಕ್ಷಿರೋಗ, ನೇತ್ರಬಾಧೆ, ಕುಕ್ಷಿರೋಗ ಅಂದರೆ ಜಠರದಲ್ಲಿ ಬಾಧೆ ಉಂಟಾದೀತು. ಆದ್ದರಿಂದ ಈ ಎರಡೂ ವಿಷಯದಲ್ಲೂ ಕೂಡ ಜಾಗೃತೆಯನ್ನು ವಹಿಸಲೇಬೇಕಾಗತ್ತೆ. ವ್ಯಯದ ಮಾಂದಿಯ ಕಾರಣದಿಂದ ನಿದ್ರಾಭಂಗ, ದುಸ್ವಪ್ನ ಪೀಡೆ ಇದಿಷ್ಟು ನಿಮ್ಮ ಅನುಭವಕ್ಕೆ ಬರುವಂತಹ ವಿಷಯಗಳು. ಆದರೆ ಷಷ್ಠ ಸ್ಥಾನದಲ್ಲಿ ಗುರು ಇರುವುದರಿಂದ ಒಳ್ಳೆಯ ಕಾಲಕ್ಕೆ ಒಬ್ಬರು ಮಿತ್ರ ಸಹಾಯ ಎನ್ನುವಂಥದ್ದು ಒದಗಿ ಬಂದು ನೀವು ಎಲ್ಲ ಸಂಕಷ್ಟಗಳಿಂದ ಪಾರಾಗುತ್ತೀರಿ ಹಾಗೂ ವ್ಯಾಧಿಯಿಂದಲೂ ಕೂಡ ನೀವು ಹೊರಗೆ ಬರ್ತೀರಿ. ಆದಾಯ ಮತ್ತು ವ್ಯಯ ಎರಡೂ ಕೂಡ ಸಮಾನವಾಗಿದೆ. 15ರಲ್ಲಿ 5 ಆದಾಯ, 5 ವ್ಯಯ. ಆದ್ದರಿಂದ ಚಿಂತೆ ಬೇಡ. ಈ ಆದಾಯ ಕೇವಲ ಧನಾದಾಯ ಅಂತ ತಿಳ್ಕೊಳ್ಬೇಡಿ. ವಿದ್ಯೆ, ಆಯುಸ್ಸು, ಆರೋಗ್ಯ ಮತ್ತು ಧನ ಇದಿಷ್ಟನ್ನು ಸೇರಿಸಿ ಹೇಳುವಂಥದ್ದು. ಇನ್ನು ಮೂರು ಗ್ರಹರು ನಿಮಗೆ ಲತ್ತಾ ಫಲವನ್ನು ಕೊಡ್ತಾರೆ, ಅಂದರೆ ಹೊಡೆತವನ್ನು ಕೊಡ್ತಾರೆ. ರವಿಗ್ರಹ ಮೂಲ ನಕ್ಷತ್ರ ಧನುರ್ರಾಶಿಯವರಿಗೆ 19/7/25ರಿಂದ 2/8/25ರವರೆಗೆ. ಪೂರ್ವಾಷಾಢ ನಕ್ಷತ್ರದವರಿಗೆ 2/8/2025ರಿಂದ 16/8/25ರವರೆಗೆ. ಉತ್ತರಾಷಾಢ ನಕ್ಷತ್ರ ಧನುರ್ರಾಶಿಯವರಿಗೆ 16/8/25ರಿಂದ 30/8/2025ರವರೆಗೆ. ರವಿಲತ್ತ ಕಾಲ ಫಲ. ಇದರಲ್ಲಿ ಪಿತೃವಿಗೆ ಸಂಕಷ್ಟ, ಸರ್ಕಾರದಿಂದ ತೊಂದರೆ, ಅಧಿಕಾರಿ ವರ್ಗದವರಿಂದ ಹಾನಿ ಉಂಟಾಗತ್ತೆ. ಆದಿತ್ಯ ಹೃದಯ ಪಠನ ಮಾಡುವುದರಿಂದ ಇದರ ಪರಿಹಾರವನ್ನು ಕಾಣಬಹುದು. ಮೂಲ ನಕ್ಷತ್ರ ಧನುರ್ರಾಶಿಯವರಿಗೆ 1/11/2025ರಿಂದ 19/11/25ರವರೆಗೆ ಕುಜಲತ್ತ ಕಾಲ. ಪೂರ್ವಾಷಾಢ ನಕ್ಷತ್ರದವರಿಗೆ 19/11/25ರಿಂದ 7/12/25ರವರೆಗೆ. ಉತ್ತರಾಷಾಢ ನಕ್ಷತ್ರ ಧನುರ್ರಾಶಿಯವರಿಗೆ 7/12/25ರಿಂದ 25/12/25ರವರೆಗೆ ಕುಜಲತ್ತ ಕಾಲಫಲ. ಇದರಲ್ಲಿ ಉಷ್ಣವ್ಯಾಧೆ ಅಂದರೆ ವ್ಯಾಧಿ, ದೇಹದಲ್ಲಿ ಉಷ್ಣ ಹೆಚ್ಚಾಗಿ ಅದರಿಂದ ಅನೇಕ ವ್ಯಾಧಿ ಸಂಭವ ಮತ್ತು ಸಹೋದರ ಸಂಕಷ್ಟ, ಸಹೋದರರಿಂದ ಸಂಕಷ್ಟ ಒದಗೀತು, ಸಹೋದರರಿಗೆ ಸಂಕಷ್ಟ ಒದಗೀತು. ಸೂಕ್ತ ಪರಿಹಾರ ಸುಬ್ರಹ್ಮಣ್ಯನ ಆರಾಧನೆ. ಇನ್ನು ಮೂಲ ನಕ್ಷತ್ರದವರಿಗೆ 30/1/2026ರಿಂದ 11/2/2026. ಪೂರ್ವಾಷಾಢ ನಕ್ಷತ್ರದವರಿಗೆ 11/2/26ರಿಂದ 21/2/26. ಉತ್ತರಾಷಾಢ ನಕ್ಷತ್ರ ಧನುರ್ರಾಶಿಯವರಿಗೆ 21/2/26ರಿಂದ 4/3/2026. ಶುಕ್ರಲತ್ತ ಕಾಲಫಲ. ಸಂಗಾತಿಯಿಂದ ವಿರಹ, ಸಂಗಾತಿಗೆ ಪೀಡೆ. ಸೂಕ್ತ ಪರಿಹಾರ ದುರ್ಗಾರಾಧನೆ ಮತ್ತು ಗೋಸೇವೆ. ಇಡೀ ವರ್ಷದಲ್ಲಿ ಧನುರ್ರಾಶಿಯವರು ಶುಭ ಫಲವನ್ನು ಹೆಚ್ಚು ಹೆಚ್ಚು ಪ್ರಾಪ್ತಿ ಮಾಡಿಕೊಳ್ಳುವರೆ ವೈಷ್ಣವೀ ದೇವಿಯ ಆರಾಧನೆ, ವೈಷ್ಣೋದೇವಿ ಕ್ಷೇತ್ರ ಸಂದರ್ಶನ ಮತ್ತು ನಂದಿಕೇಶ್ವರನ ವಿಶೇಷವಾದಂತಹ ಜಪಾನುಷ್ಠಾನ ಪೂಜೆ ಇತ್ಯಾದಿಗಳಿಂದ ಧನುರ್ರಾಶಿಯವರು ನೀವು ಶುಭವನ್ನು ಪ್ರಾಪ್ತಿ ಮಾಡಿಕೊಳ್ತೀರಿ. ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸುವುದರಿಂದಲೂ ಕೂಡ ಶುಭ ಫಲವನ್ನು ಕಾಣುತ್ತೀರಿ. ಹೀಗೆ 100ರಲ್ಲಿ 30 ಭಾಗ ಫಲ ನಿರ್ದೇಶವನ್ನು ಮಾಡಿದ್ದೇನೆ. ಇನ್ನು 70 ಭಾಗ ನಿಮ್ಮ ನಿಮ್ಮ ಜಾತಕಾನುಸಾರಿಯಾಗಿ ದಶಾಭುಕ್ತಿಯ ಅನುಸಾರಿಯಾಗಿ ಇರುತ್ತೆ. ಇದನ್ನು ನೀವು ಗಮನಿಸಬೇಕು. ಧನುರ್ರಾಶಿಯವರಿಗೆ ಇತೋಪ್ಯತಿಶಯವಾಗಿ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಶ್ರೇಯಸ್ಸುಂಟಾಗಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.